ಎಸ್ಟಿ ಸಮುದಾಯಕ್ಕೆ ಕುರುಬರನ್ನು ಸೇರಿಸದಂತೆ ಮೊಳಕಾಲ್ಮೂರು ತಾಲೂಕಿನಾದ್ಯಂತ ಕಳೆದ ಎರಡು ದಿನಗಳಿಂದ ಮಾನ್ಯ ತಹಸೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿಗಳನ್ನು ಸಲ್ಲಿಸ್ತಾ ಇದ್ದಾರೆ. ನಾಯಕ ಸಮುದಾಯವನ್ನ ಸಾಮಾಜಿಕವಾಗಿ ತುಳಿಯುವ ಹುನ್ನಾರ ನಡೀತಾ ಇದ್ದು, ಮುಖ್ಯಮಂತ್ರಿಗಳು ಕುರುಬ ಸಮುದಾಯವನ್ನ ಎಸ್ಟಿಗೆ ಸೇರಿಸುವ ನಿರ್ಧಾರವನ್ನ ಕೈಗೊಂಡಿದ್ದು, ಅದನ್ನು ಈ ಕೂಡಲೇ ಕೈಬಿಡಬೇಕು. ಬುಡಕಟ್ಟು ಸಂಸ್ಕೃತಿಯ ಹಿನ್ನೆಲೆ ಇರುವಂತಹ ಮ್ಯಾಸಬೇಡ ಸಮುದಾಯವು ಶಿಕ್ಷಣ, ಆರೋಗ್ಯ ಮತ್ತು ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಹಿಂದುಳಿದಿದ್ದು, ಎಸ್ಟಿ ಸಮುದಾಯಕ್ಕೆ ಸೇರಿದ ಕೆಲವು ವರ್ಗಗಳ ಜನರು ಮೀಸಲಾತಿಯನ್ನ ಕಬಳಿಸ್ತಾ ಇದ್ದಾರೆ. ಸರ್ಕಾರಿ ಜಾರಿ ಮಾಡಿರುವಂತಹ ಏಳು ಪಾಯಿಂಟ್ ಐದು ಪರ್ಸೆಂಟೇಜ್ ಮೀಸಲಾತಿಯನ್ನ ದೊರೆತಾ ಇಲ್ಲ. ಇದರ ಜೊತೆಗೆ ಎಲ್ಲ ರಂಗಗಳಲ್ಲೂ ಕೂಡ ಮುಂದುವರಿಯುವಂತಹ ಕುರುಬ ಜನಾಂಗವನ್ನ ಎಸ್ಟಿ ಸಮುದಾಯಕ್ಕೆ ಸೇರಿಸಿ ನಮ್ಮನ್ನ ಸಾಮಾಜಿಕವಾಗಿ ತುಳಿಯುವ ಒಂದು ಪ್ರಯತ್ನವಾಗಿದೆ ಅಂತ ದೂರ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರವು ಈ ನಿರ್ಧಾರವನ್ನ ಕೈಬಿಡಬೇಕು, ಇಲ್ಲದಿದ್ರೆ ವಾಲ್ಮೀಕಿ ಸಮಾಜದಿಂದ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು ಅಂತ ಸರ್ಕಾರಕ್ಕೆ ಎಚ್ಚರಿಸಿದ್ದಾರೆ. ಈ ಮಧ್ಯೆ ಕ್ಷೇತ್ರದ ಶಾಸಕರಾದ ಎನ್ ವೈ ಗೋಪಾಲಕೃಷ್ಣರವರು ವಾಲ್ಮೀಕಿ ಸಮಾಜದ ಮುಖಂಡರಿಗೆ ದೂರವಾಣಿ ಕರೆ ಮಾಡಿ, ಕ್ಷೇತ್ರದ ಶಾಸಕನಾಗಿ ಕ್ಷೇತ್ರದಲ್ಲಿರುವಂತಹ ಯಾವ ಸಮುದಾಯಗಳಿಗೂ ಅನ್ಯಾಯವಾಗುವುದನ್ನು ನಾನು ಸಹಿಸುವುದಿಲ್ಲ. ಹೋರಾಟಕ್ಕೆ ಇದು ಸರಿಯಾದ ಸಮಯವಲ್ಲ. ಸರಿಯಾದ ವೇದಿಕೆ ನಿರ್ಮಾಣವಾದ ನಂತರ ನಾನೇ ಮುಂದೆ ನಿಂತು ಹೋರಾಟವನ್ನ ಹೋರಾಟಕ್ಕೆ ಇಳಿಯುತ್ತೇನೆ. ಅಲ್ಲಿಯವರೆಗೂ ಕ್ಷೇತ್ರದಲ್ಲಿ ಶಾಂತಿಯನ್ನ ಕಾಪಾಡಬೇಕಾಗಿ ಮನವಿಯನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ವಾಲ್ಮೀಕಿ ಸಂಘದ ಅಧ್ಯಕ್ಷರಾದ ಬಡೋಬ ನಾಯಕ್, ಕಾರ್ಯದರ್ಶಿ ಡಿ ಪೆನ್ನಯ್ಯ, ಖಜಾಂಚಿ ನಂಜಪ್ಪ ನಾಯಕ್ ಮತ್ತು ಉಪಾಧ್ಯಕ್ಷರಾದ ಗೋವಿಂದಪ್ಪ, ಸದಸ್ಯರಾದ ಪಿ ಪಾಲಯ್ಯ, ಕೋನಸಾಗರ್ ಮತ್ತು ನಾಗೇಶಪ್ಪ, ಜಿಪಿ ತಿಪ್ಪೇಸ್ವಾಮಿ, ಪರಮೇಶ್ವರಪ್ಪ, ಆನಂದ ಬಿ ಮಲ್ಲಯ್ಯ, ಓಬಣ್ಣ ಮತ್ತಿತರರು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದರು.
ಸಿದ್ದರಾಮಯ್ಯನವರು ಏನು ಮಾಡಕ್ಕೆ ಹೊಂಟಿದ್ದಾರೆ ಅಂದರೆ, ಕುರುಬ ಜಾತಿಯನ್ನು ಎಸ್ ಟಿ ರಿಸರ್ವೇಷನಲ್ಲೇ ತರಬೇಕಂತ ಅವರು ಒಂದು ಪ್ಲಾನ್ ಮಾಡಿದ್ದಾರೆ. ಬಟ್ ಇದು ಭಾಳ ಬಹಳ ತಪ್ಪು. ನಾವು ಸುಮಾರು ವರ್ಷಗಳಿಂದ ಸ್ಟ್ರೈಕ್ ಮಾಡ್ಕೊಂಡು ಉಪವಾಸ ಸತ್ಯಾಗ್ರಹವನ್ನು ಮಾಡ್ಕೊಂಡು ನಮ್ಮ ಸ್ವಾಮಿಗಳು ಈಗ ನಾವು ಸೆವೆನ್ ಪಾಯಿಂಟ್ ರಿಸರ್ವೇಷನ್ ತಗೊಂಡಿದ್ವಿ. ಇದರಲ್ಲೇ ನಮಗೆ ಬೇಕಾದಷ್ಟು ಸವಲತ್ತುಗಳು ಈಗಲೂ ಸಿಗ್ತಾ ಇಲ್ಲ, ನಮ್ಮ ಜನಸಂಖ್ಯೆಗೆ ಈಗಲೂ ಸಿಗ್ತಾ ಇಲ್ಲ. ಆದರೆ ಈಗ ಕುರುಬ ಸಮಾಜದವ್ರನ್ನ ನಮ್ಮ ಎಸ್ ಟಿಗೆ ತಂದು ನಮಗೆ ಮತ್ತೆ ಏನು ಸಿಗೋದಿಲ್ಲ. ಹಂಗಾಗಿ ದಯವಿಟ್ಟು ಸಿದ್ದರಾಮಯ್ಯನವರು ಈಗಲೂ ಅರ್ಥ ಮಾಡಿಕೊಂಡು ಯಾವುದೇ ಒಂದು ಜಾತಿನ ನಮ್ಮ ಎಸ್ ಟಿಗೆ ಪಂಗಡಕ್ಕೆ ಸೇರಿಸಬಾರ್ದು ಅಂತಂದು ನಮ್ಮಲ್ಲಿ ಒಂದು ಮನವಿ.
ಇಲ್ಲಿ ಸಮಾಜದ್ದು ಸುಮಾರು ಮೂವತ್ತು ನಲವತ್ತು ವರ್ಷದಿಂದ ನಾವು ಹಿಂಗೆ ಹಿಂದಕ್ಕೆ ಬಿದ್ದೋಗಿದೆ ನಮ್ಮ ಸಮಾಜದವರು. ನಮ್ಮ ಸಮಾಜದವರಿಗೆ ಏನೂ ಅನುಕೂಲ ಆಗಿಲ್ಲ. ಇಲ್ಲಿಯವರೆಗೂ ಮೀಸಲಾತಿ ಮೂರುವರೆ ಪರ್ಸೆಂಟ್ ಮೂರು ಮೀಸಲಾತಿ ಇದ್ದರೂ ನಮಗೆ ಅನುಕೂಲ ಆಗೋ ಸಮಸ್ಯೆನೇ ಇಲ್ಲ.
ಆ ಸಮಸ್ಯೆದಲ್ಲಿ ಈ ಜನ ಇವಾಗ ಅವ್ರನ್ನ ಸೇರಿಸಿ ಇವ್ರನ್ನ ಸೇರಿಸಿ ಅಂತ ಹೇಳಿ ಎಲ್ಲರನ್ನೂ ಎಬ್ಬಿಸಿ ಎಲ್ಲರನ್ನೂ ಸೇರಿಸಿ ಅದನ್ನೆಲ್ಲ ನಮ್ಮದು ಕುಂಟು ಬಿದ್ದು ಹೋಗ್ಬಿಡುತ್ತೆ. ಮತ್ತು ಮುಂದೆ ನಡೆಯೋದು ಭಾಳ ಕಷ್ಟ ಆಗುತ್ತೆ. ಈ ಸಮಾಜನ ಮುಂದೆ ನಡೆಸೋದಕ್ಕೂ ಯಾರನ್ನೂ ಮುಂದೆ ಬರೋಲ್ಲ. ಈ ಕೊಟ್ಟು ನಮಗೆ ಕೊಟ್ಟಿದ್ದಾರೆ ಏಳು ಪರ್ಸೆಂಟು ಮೀಸಲಾತಿ ಕೊಟ್ಟಿದ್ದೀವಿ ಅಂತೇಳಿ ಹೇಳಿದ್ದಾರೆ ಅಷ್ಟೇ, ಅದೇ ನಮ್ಗೆ ಇನ್ನೂ ಇಲ್ಲಿವರೆಗೂ ಮುಟ್ಟೇ ಇಲ್ಲ. ಈ ನಮ್ಮ ಇರೋ ಯುದ್ಧಾಭ್ಯಾಸದಲ್ಲಿ ಭಾಳ ಅನ್ಯಾಯ ಆಗಿರೋದಂದರೆ ನಮ್ಮ ಹಿಂದೂಗಳಿಗೆ. ಅದರಲ್ಲಿ ನಾವು ಹಿಂದೆ ಇದ್ದೀವಿ, ಸುಮಾರು ವರ್ಷಗಳಿಂದ ಹಿಂದೆ.
ಭಾರತದ ಸಂವಿಧಾನದಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಮೀಸಲಾತಿ ಕಲ್ಪಿಸಿರೋದು ನಮ್ಮದೆಲ್ಲ ಸಂತೋಷಕರದ ವಿಚಾರ. ಆದರೆ ಇದರಲ್ಲಿ ಮೇದಾರ, ಪರಿವಾರ, ತಳಿವಾರ, ಇನ್ನು ಅನೇಕ ವರ್ಗಗಳವ್ರನ್ನ ಸಹ ನಮ್ಮ ನಾಯಕ ಸಮುದಾಯದಲ್ಲಿ ನಮ್ಮ ಪರಿಶಿಷ್ಟ ಪಂಗಡದಲ್ಲಿ ಸೇರಿಸಿದ್ದಾರೆ. ಬರೀ ನಾವು ನಾಯಕರು ಒಂದೇ ಇಲ್ಲ. ಈಗ ಯಾವ ಈ ಕೊಟ್ಟಿರ್ತಕ್ಕಂಥ ಮೂರು ಬ ಮೂರು ಪರ್ಸೆಂಟ್ ಮೀಸಲಾತಿನಲ್ಲಿ ನಾವೆಲ್ಲರೂ ಹಂಚ್ಕೊಳ್ತಾ ಇದ್ದೀವಿ. ಈ ಈಗ ನಮಗೆ ಇನ್ನು ಏಳು ಪರ್ಸೆಂಟು ಏಳುವರೆ ಪರ್ಸೆಂಟ್ ಕೊಡ್ತೀವಿ ಅಂದಿದ್ದು ಇಲ್ಲಿನವರೆಗೂ ನಾವು ಇನ್ನೂ ಫಲಾನುಭವಿಗಳಾಗಿಲ್ಲ. ಅದು ಇನ್ನೂ ನಮಗೆ ಕನಸಿನ ಇದು ಆಗಿದೆ. ಹಾಗಾಗಿ ಈಗ ಈಗ ನಮ್ಮ ಇನ್ನೂ ನಮ್ಮ ಸಮುದಾಯ ಯಾವುದೇ ರೀತಿಯಿಂದ ಶೈಕ್ಷಣಿಕವಾಗಿರ್ಬೋದು, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಇನ್ನೂ ಪೂರ್ ಪರಿಪೂರ್ಣತೆಯನ್ನು ಹೊಂದಿರೋದಿಲ್ಲ. ಇಂಥ ಸಂದರ್ಭದಲ್ಲಿ ಇನ್ನೂ ನಾವು ನೂರು ವರ್ಷಗಳಿಂದ ಶೋಷಣೆ ಅನುಭವಿಸಿದ್ವಿ. ಇನ್ನೂ ಈಗ ಈಗ ಅಭಿವೃದ್ಧಿ ಪಥದತ್ತ ದಾಪುಗಾಲು ಹಾಕ್ತಾ ಇದ್ವಿ. ಇಂಥ ಸಂದರ್ಭದಲ್ಲಿ ಬೇರೆ ಸಮುದಾಯಗಳನ್ನು ನಾಯಕ ಸಮುದಾಯಕ್ಕೆ ಸೇರ್ಪಡೆ, ನಮ್ಮ ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಮಾಡಿದರೆ ನಾವು ಈಗ ಮತ್ತೆ ನೂರು ಒಂದು ಶತಮಾನದಷ್ಟು ಹಿಂದಕ್ಕೆ ಹೋಗ್ಬೇಕಾಗುತ್ತೆ. ಹಾಗಾಗಿ ನಾವು ಯಾವುದೇ ಸಮುದಾಯದವರನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬಾರ್ದು.
ಏಳು ಪಾಯಿಂಟ್ ಐದು ಮೀಸಲಾತಿಗೆ ಸಾಕಷ್ಟು ಹೋರಾಟಗಳು ಸಮುದಾಯ ಮಾಡಿದೆ. ಆದರೂ ಅದು ಇನ್ನೂ ಸ್ವಲ್ಪ ಸರಿಯಾದ ರೀತಿಯಲ್ಲಿ ಅದು ಕಾರ್ಯರೂಪಕ್ಕೆ ಬಂದಿಲ್ಲ. ಈಗ ಹೊಸದಾಗಿ ಮತ್ತೆ ನಿನ್ನೇನು ಮಾನ್ಯ ಮುಖ್ಯಮಂತ್ರಿಗಳು ಮೇಲ್ವರ್ಗ ಆಗಿರ್ತಕ್ಕಂಥ ಕುರುಬ ಒ ಬಿ ಸಿ ಜನಾಂಗವನ್ನು ಎಸ್ ಟಿ ಪಟ್ಟಿಗೆ ಸೇರ್ಪಡೆ ಮಾಡಬೇಕನ್ನುವ ಒಂದು ಉದ್ದೇಶವನ್ನು ಸಭೆ ಕರೆಯಲಾಗಿದೆ. ಆ ಒಂದು ಉದ್ದೇಶಕ್ಕಾಗಿ ನಾವು ವಿರೋಧ ಮಾಡ್ತಾಯಿದ್ದೀವಿ, ಖಂಡನೆ ಮಾಡ್ತಾಯಿದ್ದೀವಿ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ನಮ್ಮ ಸಮುದಾಯದ ಎಸ್ ಟಿ ಒಂದು ವರ್ಗಕ್ಕೆ ಯಾವ ಸಮುದಾಯವನ್ನು ಸೇರಿಸಬಾರ್ದು. ಸೇರಿಸಿದರೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ರಾಜ್ಯಾದ್ಯಂತ ಹೋರಾಟ ಮಾಡಬೇಕಾಗುತ್ತೆ ಅಂತ ಹೇಳ್ತಿ ಸಂದರ್ಭದಲ್ಲಿ ಎಚ್ಚರಿಕೆ ನೀಡ್ತಾ ಇದ್ದೀನಿ.